ಆರೋಗ್ಯಕರ ಶಾಲೆಯನ್ನು ಕುರಿತು ಮಾತಾಡಿದ್ರು. ಒಂದನೇ ತಂಡ ಆರೋಗ್ಯಕರ ಆಹಾರವನ್ನು ಕುರಿತು ಮಾತಾಡಿದ್ರು. ಎರಡನೇ ತಂಡ ಆರೋಗ್ಯಕರ ಶಾಲೆಯನ್ನು ಕುರಿತು ಮಾತಾಡಿದ್ರು. ಇನ್ನು ಮೂರನೇ ತಂಡದವರು ಯಾವ ಊಹಾಲೋಕಕ್ಕೆ ಹೋಗ್ಯಾರ, ಅವರು ಯಾವುದು ಊಹಾಲೋಕಕ್ಕೆ ಹೋಗಿ ಅವ್ರು ಯಾವುದು ಆರೋಗ್ಯಕರವಾಗಿರ್ಬೇಕು ಅನ್ನೋದನ್ನ ಅವರು ಪ್ರಸ್ತುತಪಡಿಸ್ತಾರೆ. ಅವರಿಂದಲೇ ನಾವು ಕೇಳೋಣ. ಮೂರನೇ ತಂಡದ ನಾಯಕಿ ನಿರ್ಮಲಾ ಬಿ ನಿರ್ಮಲಾ ಬಿರಾದಾರಿಗೆ ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಅವಳ ವೇದಿಕೆಗೆ ಬಂದು ತನ್ನ ಇವತ್ತಿನ ವಿಚಾರವನ್ನ ಪ್ರಸ್ತುತಪಡಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತಾರೆ.
ಹೈಟ್ ಅದಾರವ ಡಿಸೈನ್.
ಸಂಭ್ರಮ ಶನಿವಾರ. ವಿಷಯ ಆರೋಗ್ಯಕರ ಜೀವನ ಶೈಲಿ. ತರಗತಿ ಎಂಟನೇ ತರಗತಿ. ಆರೋಗ್ಯಕರ ಜೀವನ ಶೈಲಿಯಲ್ಲಿ ನಮ್ ನಮಗೆ ಬಂದ ವಿಷಯ ಆರೋಗ್ಯಕರ ಕುಟುಂಬ. ಈ ಈ ಕುಟುಂಬವು ನಮ್ಮ ಕುಟುಂಬ. ನಮ್ಮ ಕುಟುಂಬ ಅವಿಭಕ್ತ ಕುಟುಂಬ. ನಮ್ಮ ಕುಟುಂಬದಲ್ಲಿ ಹತ್ತು ಜನರು ಇದ್ದಾರೆ. ನಾವು ಒಟ್ಟಿನ ಒಟ್ಟಿಗಿನಿಂದ ಇದ್ದ ಇದ್ದೇವೆ. ನಾವು ಆರೋಗ್ಯಕರ ಇರಬೇಕಾದರೆ ನಾವು ದಿನಾಲು ಬೆಳಗ್ಗೆ ಬೇಗನೆ ಎದ್ದು ಹಲ್ಲನ್ನು ಉಜ್ಜಿ ಸ್ನಾನವನ್ನು ಮಾಡಿ ಕೊಬ್ಬರಿ ಎಣ್ಣೆಗಳನ್ನು ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ನಾವು ಸ್ವಚ್ಛತೆಯಿಂದ ಇರಬಹುದು. ಥರಥರ ಆಹಾರವನ್ನು, ಥರಥರ ಹಣ್ಣು ಹಂಪಲ, ಎಲ್ಲ ಥರದ ಹಣ್ಣುಗಳು ತರಕಾರಿಗಳು ತಿಂದರೆ ನಾವು ನಾವು ಆರೋಗ್ಯಕರವಾಗಿ ಇರಬಹುದು. ಬಟ್ ಚೆನ್ನ ಚೆನ್ನಾಗಿರುವ ಸ್ವಚ್ಛತೆಯಿಂದಿರುವ ಬಟ್ಟೆಗಳನ್ನು ಧರಿಸಬೇಕು. ನಾವು ಸರಿಯಾದ ಆಹಾರ ಸೇವಿಸುತ್ತೇವೆ. ನಾವು ರೊಟ್ಟಿ, ಪಲ್ಯ, ಹೋಳಿಗೆ ಮತ್ತು ತುಪ್ಪ ಎಲ್ಲ ಎಲ್ಲ ಥರ ಥರವೇ ಹಣ್ಣು ಇದು ಸೇವಿಸು ಸೇವಿಸಿದರೆ ನಾವು ಗಟ್ಟಿಮುಟ್ಟಾಗಿ ಇರುತ್ತೇವೆ. ಹಾಗಾಗಿ ಆಗಿನ ಕಾಲದವರು ಗಟ್ಟಿಮುಟ್ಟಾಗಿ ಇದ್ದರು. ಈಗಿನ ಕಾಲದವರು ಈಗಿನ ಕಾಲದವರು ಎಲ್ಲ ಗಟ್ಟಿಮುಟ್ಟು ಇಲ್ಲ.
ಗಟ್ಟಿಮುಟ್ಟು ಇಲ್ಲ, ಅದಕ್ಕೆ ನಾವೆಲ್ಲರೂ
ಈಗ ನಾವು ಒಳ್ಳೊಳ್ಳೆ ಆಹಾರ ತಿಂದರೆ ನಾವು ನೂರು ವರ್ಷ ಅಲ್ಲ, ನೂರ ಹತ್ತು ಹಿಂಗೆ ಎಲ್ಲ ಎಷ್ಟು ನಮ್ಮ ನಾವು ನಾವು ಜೀವನದಲ್ಲಿ ಈ ಜೀವ ಈ ನಾವು ಇರಬಹುದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇವೆ. ಇದರ ಅರ್ಥ ಆರೋಗ್ಯವೇ ಭಾಗ್ಯ.
ಆರೋಗ್ಯಕರ ಜೀವನದಲ್ಲಿ ಆರೋಗ್ಯಕರ ಕುಟುಂಬವನ್ನು ಕುರಿತ ಒಂದು ಕುಟುಂಬದ ಚಿತ್ರದ ಜೊತೆಗೆ ವಿಷಯವನ್ನ ಪ್ರಸ್ತುತಪಡಿಸಿದಂತಹ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇದು ಅವರು ಆಯ್ಕೆ ಮಾಡಿ.
ಆರೋಗ್ಯ ನೋಡಿ, ಎಷ್ಟು ಚಂದ ಅದಾರ ನೋಡು ಕುಟುಂಬದಾಗ ಎಲ್ಲಾರು. ಹಿಂಗೆ ನಾವು ನಮ್ಮ ಕುಟುಂಬದಾಗಿದ್ರೆ ಕುಟುಂಬ, ನಾವು, ಸಮಾಜ ಎಲ್ಲನೂ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾ, ಇವತ್ತು ಮೂರೂ ತಂಡದವರು ಆರೋಗ್ಯಕರ ಆರೋಗ್ಯಕರ ಜೀವನ ಶೈಲಿಯನ್ನು ಕುರಿತು ಊಹಾತ್ಮಕ ಲೋಕಕ್ಕೆ ಹೋಗಿ ತಮ್ಮದೇ ಆದ ಊಹಾತ್ಮಕ ಲೋಕವನ್ನ ಶಾಲೆಯಲ್ಲಿ ಸೃಷ್ಟಿಸಿ ಒಂದು ಆರೋಗ್ಯಕರವಾದ ಸನ್ನಿವೇಶವನ್ನು ಸೃಷ್ಟಿ ಮಾಡಿ ತರಗತಿ ಕೋಣೆ ಒಳಗ ಆರೋಗ್ಯಕರವಾದ ಸನ್ನಿವೇಶವನ್ನೇ ಸೃಷ್ಟಿ ಮಾಡಿದ್ರು. ಅಂತ ಆರೋಗ್ಯಕರವಾದ ಸನ್ನಿವೇಶವನ್ನು ಸೃಷ್ಟಿ ಮಾಡಿದಂಥ ಎಲ್ಲ ನಮ್ಮ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ನಮಸ್ಕಾರಗಳನ್ನು. ಎಲ್ಲ.